The circus Apollo circus ಬೆಳಗಾವಿಲಿ ಫಸ್ಟ್ ಟೈಮ್ ಬಂದಿದೆ. ಇದು ಕೇರಳ ಬೇಸ್ ಕಂಪನಿ. ನಮ್ಮದು ಪ್ರೋಗ್ರಾಮ್ ಇಲ್ಲಿ ನಾಳೆಗೂ ಫೋರ್ಟೀನ್ ಸಾಯಂಕಾಲ ಏಳುವರೆಗೂ ಸ್ಟಾರ್ಟ್ ಮಾಡ್ತಾರೆ. ನಮ್ಮದು ಮಿನಿಸ್ಟರ್ ಆಮೇಲೆ ಎಮ್ ಎಲ್ ಎ ಅವ್ರದ ಓಪನಿಂಗ್ ಮಾಡ್ತಾರೆ. ಆ್ಯಕ್ಚುಲಿ ನೂರ ಇಪ್ಪತ್ತು ಸ್ಟಾಫ್ ನಮ್ಮದು ಸರ್ಕಸ್ ಉಂಟು. ಎರಡು ತಾಸು ಪ್ರೋಗ್ರಾಮ್ದ ಡೈಲಿ ಡೈಲಿ ಒಂದು ಮೂರು ಶೋ ಉಂಟು. One o'clock, four o'clock, seven o'clock ಮೂರು ಶೋ ಉಂಟು. ಇಲ್ಲಿ ಬೆಲ್ಗಾಮಲ್ಲಿ ಫಸ್ಟ್ ಟೈಮ್ the ನಮ್ಮಲ್ಲಿ ಬಂದಿದೆ. ಇರುವತ್ತಿ ಮೂರು ಇರುವತ್ತಿ ಐದು ಪ್ರೋಗ್ರಾಮ್ ನಮ್ಮ ಡೈಲಿ ಮೂರು ಶೋ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್. ಇದು ವೆರೈಟಿ ವೆರೈಟಿ ಆಯ ಐಟಮ್ಸ್ ಉಂಟು. Ring dance and globe and ಜೋಕಾಲಿ and Manipuri highlight, Manipuri artist, the biggest program Manipuri artist. ಇದು ಇಲ್ಲಿ ಬ್ಯಾಂಗ್ ಬೆಲ್ಗಾಮಲ್ಲಿ ತುಂಬ ಸರ್ಕಸ್ ಬಂದಿದೆ. ಅದಕ್ಕೆಲ್ಲ ವ್ಯತ್ಯಸ್ತಮಾಯಿ ವ್ಯತ್ಯಸ್ತಮಾಯಿ ಪ್ರೋಗ್ರಾಮ್, ವ್ಯತ್ಯಸ್ತ ಐಟಮ್ಸ್ ನಮ್ಮ ಇಲ್ಲಿ ಬಂದಿದೆ. ನಿಮ್ಮದು ಜ ಸೂಪರ್ ಸಪೋರ್ಟ್ ಇಂದ ನಮ್ಮ ಸರ್ಕಸ್ಗೆ ಮುಂದೆ ಕೊಂಚ ಅದಕ್ಕೆಲ್ಲ ಸಪೋರ್ಟ್ ಅಂತ ಹೇಳಿದ್ದೀನಿ. ಇದು ಇನ್ವಿಟೇಷನ್ ಉಂಟು. ಅದು ಇನ್ವಿಟೇಷನ್ ಅದು ನಾಲ್ಕು ಜನಗಳಿಗೆ ಫ್ರೀ ಟಿಕೆಟ್ಸ್ ಇದೆ. ನಿಮ್ಮ ಕುಟುಂಬ ಬನ್ನಿ, ಸರ್ಕಸ್ ನಾಳೆಗೆ ನೋಡ್ತೀನಿ. ನಾಳೆ ಓಪನಿಂಗ್ ಶೋಕ್ಕೆಲ್ಲ ನೀವು ಬನ್ನಿ, ಹೆಲ್ಪ್ ಮಾಡಿ ಕೊಡ್ತೀನಿ ಸರ್. ನಮ್ಮ ticket rate one fifty, two fifty, three hundred, three class ನಮ್ಮ ಹಾಕ್ತೀನಿ ಸರ್. ಎರಡು ತಾಸು ಪ್ರೋಗ್ರಾಮ್ ಅಲ್ಲಿ ಒಳ್ಳೆ ಎರಡು ತಾಸು ಸ್ವಲ್ಪ ಎಂಟರ್ಟೈನ್ಮೆಂಟ್, ಚಲೋ ಎಂಟರ್ಟೈನ್ಮೆಂಟ್ ನಾನು ಕೊಡ್ತೀನಿ ಸರ್. ನಿಮ್ಮ ಸೈಡ್ದು ಸ್ವಲ್ಪ ಸಪೋರ್ಟ್ ಮಾಡಿ. ನೂರು ಇಪ್ಪತ್ತು ಜನ ನಮ್ಮ ಉಂಟು ಇಲ್ಲಿ. ನಿಮಗೆ ನಿಮ್ಮ ಊರಿಗೆ ನಮ್ಮ ಬಂದಿದೆ, ಅದಕ್ಕೆಲ್ಲ ಸಪೋರ್ಟ್ ಮಾಡಿ, ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಸರ್ಕಸ್.
ಎಷ್ಟು ದಿನ ಇರುತ್ತೆ?